ಪುರುಸೊತ್ತಿಲ್ಲದ ಲೈಫಲ್ಲಿ ಪುಸ್ತಕ ಓದೋರೇ ಕಮ್ಮಿ. ಹತ್ತು ಸೆಕೆಂಡಲ್ಲಿ ವೀರಲೋಕ ಬುಕ್ಸ್ ಡಾಟ್ ಕಾಮ್ಗೆ ಹೋಗಿ ಆರ್ಡರ್ ಮಾಡಿದ್ರೆ ಎರಡು ಮೂರು ದಿನಗಳಲ್ಲಿ ಪುಸ್ತಕ ಮನೆಗೆ ಬರುತ್ತೆ. ಆದ್ರೆ ಕೆಲವು ಓದುಗರಿಗೆ ಅಂಗಡಿಗೆ ಭೇಟಿ ಕೊಟ್ಟು ಪ್ರತಿ ಪುಸ್ತಕನ ಮುಟ್ಟಿ ನೋಡಿ ಫೀಲ್ ಮಾಡ್ತಾ ಬ್ಯಾಗ್ ತುಂಬಿಸ್ಕೊಂಡು ಮನೆಗೆ ಹೋಗಿ ಎರಡು ಪುಟ ಓದಿದ್ರೇನೆ ನೆಮ್ಮದಿ. ಅಂಥವರಿಗಾಗಿ ವೀರಲೋಕ ಹೊಸ ಪುಸ್ತಕ ಮಳಿಗೆಯನ್ನ ಆರಂಭಿಸಿದೆ. ಸೋಮವಾರದಿಂದ ಶನಿವಾರದವರೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರರವರೆಗೆ ಮಳಿಗೆ ತೆರೆದಿರುತ್ತದೆ. ಪ್ರತಿದಿನವೂ ಮೂವತ್ತು ಪರ್ಸೆಂಟ್ ವರೆಗೆ ವಿಶೇಷವಾದ ರಿಯಾಯಿತಿಗಳಿರುತ್ತವೆ. ಇತರ ಪ್ರಕಟಣೆಯ ನಿಮ್ಮಿಷ್ಟದ ಲೇಖಕರ ನಿಮ್ಮಿಷ್ಟದ ಪ್ರಕಾರದ ಒಟ್ಟು ಏಳು ಸಾವಿರದ ಐನೂರು ಪುಸ್ತಕಗಳು ನಿಮ್ಮ ಓದಿಗೆ ಲಭ್ಯ. ಒಮ್ಮೆ ಭೇಟಿ ಕೊಡಿ ವೀರಲೋಕ ಬುಕ್ಸ್, ನಂಬರ್ ಇನ್ನೂರ ಏಳು, ಎರಡನೇ ಮಹಡಿ, ಮೂರನೇ ಅಡ್ಡರಸ್ತೆ, ಚಾಮರಾಜಪೇಟೆ, ಬೆಂಗಳೂರು. ಫೋನ್ ನಂಬರ್ ಏಳು ಸೊನ್ನೆ ಎರಡು ಎರಡು ಒಂದು ಎರಡು ಎರಡು ಒಂದು ಎರಡು ಒಂದು ಅಥವಾ ಎಂಟು ಎಂಟು ಆರು ಒಂದು ಎರಡು ಒಂದು ಎರಡು ಒಂದು ಏಳು ಎರಡು.